ಬೇರೆಲ್ಲಿಯೂ ಕಾಣದ ಲಿಂಗರೂಪಿ ಗಣಪತಿ ಇಲ್ಲಿನ ವೈಶಿಷ್ಟ್ಯ. ಈ ಯಜ್ಞಕುಂಡ ಕಣ್ವ ಮಹರ್ಷಿಗಳಿಂದ ಸ್ಥಾಪಿತವಾದುದು ಎಂಬ ನಂಬಿಕೆ ಇದೆ. ದೇಗುಲದ ಹಿಂದೆ ನಿಬಿಡ ವೃಕ್ಷಗಳ ತಂಪಿನಲ್ಲಿದೆ ಶ್ರೀ ವನಶಾಸ್ತಾರ. ನಾಗಮಂಟಪ ದೇಗುಲದಲ್ಲಿ ಹೆಡೆಬಿಚ್ಚಿದ ಬೃಹತ್ ಸರ್ಪದ ವಿಗ್ರಹವೂ ದರ್ಶನವಾಗುತ್ತದೆ. ಶ್ರೀ ಮಲ್ಲಿಕಾರ್ಜುನ ದೇಗುಲದಿಂದ 100 ಮೀಟರ್ ದೂರದಲ್ಲಿದೆ Mathsya-Tataaka. ಪಾತ್ರ ಕಿರಿದಾದರೂ ಪಾವಿತ್ರ್ಯತೆಯಿಂದ ಹಿರಿದಾದದ್ದು. ಸಹಸ್ರಗಟ್ಟಲೆ ವಿಶಿಷ್ಟ ಬಗೆಯ ಮಹಶೀರ್ ಜಾತಿಯ ಮೀನುಗಳ ಆವಾಸ ಸ್ಥಾನವಿದು. 3 ಅಂಗಲದಿಂದ 3 ಅಡಿಗಳಷ್ಟು ದೊಡ್ಡ ಮೀನುಗಳನ್ನು ಇಲ್ಲಿ ಕಾಣಬಹುದು. ಆದರೆ ಮೀನು ಬೇಟೆ ಇಲ್ಲಿ ನಿಷಿದ್ಧ. ನಿತ್ಯವೂ ಮಲ್ಲಿಕಾರ್ಜುನ ದೇಗುಲದ ಮಧ್ಯಾಹ್ನದ ಪೂಜೆಯ ನಂತರ ನೈವೇದ್ಯದ ಪ್ರಸಾದವನ್ನು ತಿನ್ನುವ ಯೋಗ ಈ ಮೀನುಗಳದು. ಇಳಿಜಾರಿನ ತಗ್ಗು ಪ್ರದೇಶದಲ್ಲಿ ಜೀಪ್ ಇಳಿಯುತ್ತಿದ್ದಂತೆ ನಡುವೆ ಇದ್ದ ತೊರೆಯೊಂದರಿಂದ ತಿಳಿನೀರ ಸಿಂಚನ. ತೋಡಿಕಾನದ ಮಲ್ಲಿಕಾರ್ಜುನ ದೇಗುಲದಿಂದ 2 ಕಿಲೋಮೀಟರ್ ದೂರದ ದೇವರಗುಂಡಿ ಜಲಪಾತಕ್ಕೆ ಹೋಗುವ ಪ್ರಯಾಣವೇ ಅತ್ಯಂತ ರೋಚಕ. ಬೇರೆಲ್ಲ ವಾಹನಗಳಿಗಿನ್ನ ಇಲ್ಲಿನ ಪ್ರಯಾಣಕ್ಕೆ ಜೀಪ್ ಅತ್ಯುತ್ತಮ ವಾಹನ. ಸ್ಥಳೀಯರ ಮಾರ್ಗದರ್ಶನದಲ್ಲಿ Thaana-yaana ತಂಡದ ಪ್ರಯಾಣ ಆರಂಭ. ಖಾಸಗಿಯವರ ಅಡಿಕೆ ತೋಟದ ಕಾಲು ಹಾದಿಯಲ್ಲಿ ತಂಡದ ಯಾನ.
ಏರಿಳಿತದ ಜಾರುಹಾದಿ, ಹಸಿರು ಉಕ್ಕುವ ಪ್ರಕೃತಿ, ಅಪರೂಪದ ಯಾವ ಪಕ್ಷಿ ಪ್ರಾಣಿಗಳೂ ಕಣ್ಣಿಗೆ ಬೀಳಬಹುದೆನ್ನುವ ಕುತೂಹಲ, ಬಿಸಿಲು ನೆರಳಿನ ಚಿನ್ನಾಟ, ಈ ಎಲ್ಲದರಿಂದ ಈ ಸ್ಥಳ ಚಾರಣಕ್ಕೆ ಹೇಳಿ ಮಾಡಿಸಿದ ಹಾಗಿದೆ. Thaana-yaana ತಂಡಕ್ಕೆ ಈ ಪ್ರಯಾಣ ಸ್ವಲ್ಪ ಪ್ರಯಾಸವೆನಿಸಿದರೂ Thaana-yaana ದ ವೀಕ್ಷಕರಿಗೆ ಹೊಸದನ್ನು ತೋರಿಸುವ ಹುಮ್ಮಸ್ಸು ಅದೆಲ್ಲವನ್ನೂ ಮರೆಸಿತು. ದೊಡ್ಡ ಶಿಲಾಫಲಕದ ಮೇಲೆ ತೆರೆ ತೆರೆಯಾಗಿ ನೊರೆ ನೊರೆಯಾಗಿ ಶಿವನ ಜಟಾಜೂಟದಿಂದ ಇಳಿಯುವ ಗಂಗೆಯಂತಿರುವ ಜಲಪಾತವನ್ನು ಕಂಡಾಗ ಅಷ್ಟೆಲ್ಲ ಶ್ರಮವಹಿಸಿ ಬಂದದ್ದಕ್ಕೂ ಸಾರ್ಥಕವೆನಿಸಿತು. ಸುಂದರ ಜಲಪಾತದಡಿಯ ತುಂತುರು ನೀರ ಸ್ನಾನದಿಂದ ಆಯಾಸವೆಲ್ಲ ಮಾಯವಾಗಿತ್ತು. ತೊರೆಯೊಂದರ ಮಧ್ಯದಲ್ಲಿ ಈ ದೇವಹ್ರದ ಅಥವಾ ದೇವರಗುಂಡಿ ಎಂದು ಕರೆಯಲ್ಪಡುವ ನೆಲಸಿಗದ ಹೊಂಡವಿದೆ. ಬಂಡೆಕಲ್ಲೇ ನದಿಯ ಮಧ್ಯದಿಂದ ಕೊರೆಯಲ್ಪಟ್ಟು ನಿರ್ಮಿತವಾದ ಗುಂಡಿ ಇದು. ಸುಮಾರು 25-30 ಅಡಿಗಳಷ್ಟು ಅಗಲದ ಪಟ್ಟಿಮಲೆಯ ತೊಟ್ಟಿಯಲ್ಲಿ ಹುಟ್ಟಿ ಹರಿಯುವ ತೊರೆಯು ಸ್ವಲ್ಪ ದೂರದವರೆಗೆ ಕೆಳಗೆ ಹರಿದು ಬಂದು ಸುಮಾರು 45-50 ಅಡಿಗಳಷ್ಟು ಎತ್ತರದಿಂದ ಈ ಹ್ರದಕ್ಕೆ ವರ್ಷವಿಡೀ ಧುಮುಕುತ್ತಲೇ ಇರುತ್ತದೆ. ನೀರಿನ ಹರಿವು ಬೇಸಿಗೆಯಲ್ಲಿ ಸ್ವಲ್ಪ ಕಡಿಮೆಯಾಗುತ್ತದೆ.
ಕೆಳಗಿಳಿರಿ, ಆ ಕಡೆ ಆ ಕಡೆ.
ಪೌರಾಣಿಕ ಕಾಲದಲ್ಲಿ ಕಣ್ವ ಮಹರ್ಷಿಗಳೊಡನೆ ಪರಮೇಶ್ವರನು ಪಂಥ ಕಟ್ಟಿ ಮತ್ಸ್ಯವಾಹನವೇರಲು ಧುಮುಕಿದ ಗುಂಡಿಯು ಇದೇ ಎಂದು, ಮತ್ಸ್ಯವಾಹನವೇರಿ ತೊಡಿಕಾನದೆಡೆಗೆ ಶಿವನೈತಂದ ಮಾರ್ಗವೂ ಇದೇ ಎಂದು ಆಸ್ತಿಕರ ನಂಬಿಕೆ.
ನೀನು ಅಲ್ಲಿ ಹತ್ತಿಕೊಂಡು ಹೋಗ್ತೀಯಾ? ನೋಡು, ನಿಂತ್ಕೊಂಡ್ರೆ ಚೆನ್ನಾಗಿ.
ನೀರು ತೀರ್ಥವಾಗಿ
Thaana-yaana ತಂಡ ದೇವರಗುಂಡಿಯ ಚಿತ್ರೀಕರಣದಲ್ಲಿದ್ದಾಗ ಹೊಸನಗರ ಶ್ರೀ ರಾಮಚಂದ್ರ ಮಠದ ಶ್ರೀ ರಾಘವೇಶ್ವರ ಭಾರತಿಯವರು ಕೂಡ ದೇವರಗುಂಡಿಯ ದರ್ಶನಕ್ಕೆ ಆಗಮಿಸಿದ್ದರು. ಸ್ಥಳೀಯರು ಶ್ರೀಯವರನ್ನು ಪೂರ್ಣ ಕುಂಭದೊಂದಿಗೆ ಸ್ವಾಗತಿಸಿದರು.
ಸಹಸ್ರಾಕ್ಷ ಸಹಸ್ರಪಾದ್ ಸಭೂಮಿಂ ವಿಶ್ವತೋ ವೃತ್ವಾ ಅತ್ಯತಿಷ್ಠದಶಾಂಗುಲಂ.
ಪ್ರಕೃತಿಗೆ ಸವಾಲೊಡ್ಡುವುದು ಮಾನವನ ಹುಟ್ಟುಗುಣ. ಎಷ್ಟೇ ಅಡ್ಡಿ ಆತಂಕಗಳಿದ್ದರೂ ಅನಾದಿ ಕಾಲದಿಂದಲೂ ಮಾನವನ ಈ ಪ್ರಯತ್ನ ಚಿರಂತನ. ಪ್ರಕೃತಿ ಎನ್ನುವುದೊಂದು ಮಹಾಕಾವ್ಯವಾದರೆ ಮಾನವನ ಪ್ರಯತ್ನ ನಾಲ್ಕು ಸಾಲಿನ ಶಿಶು ಕವನ. ಆದರೂ ಮಾನವನ ಪ್ರಯತ್ನವನ್ನು ಮೆಚ್ಚಲೇಬೇಕು. ಅಂತಹ ಮಾನವ ನಿರ್ಮಿತ ಸುಂದರ ತಾಣ ಮಂಗಳೂರಿನಿಂದ 12 ಕಿಲೋಮೀಟರ್ ದೂರದಲ್ಲಿರುವ Plilkula Nisargadhama.
Dakshina Kannada ದಲ್ಲಿ ನಿಸರ್ಗ ಸೃಷ್ಟಿಸಿದ ಸುಂದರ ಜಲಪಾತಗಳು ಅನೇಕ. ಅದಕ್ಕೆ ಪ್ರತಿಸ್ಪರ್ಧಿ ಎನಿಸುತ್ತದೆ ಮಾನವ ನಿರ್ಮಿತ ಈ ಕೃತಕ ಜಲಪಾತ. Dakshina Kannada ಸಸ್ಯ ಶ್ಯಾಮಲೆಯ ಬೀಡು. ಮಂಗಳೂರಿನಿಂದ 12 ಕಿಲೋಮೀಟರ್ ದೂರದಲ್ಲಿದೆ Plilkula Nisargadhama. ತುಳು ಭಾಷೆಯಲ್ಲಿ ಪಿಲಿ ಎಂದರೆ ಹುಲಿ, ಕುಳ ಎಂದರೆ ಕೊಳ ಅಥವಾ ಕೆರೆ ಎಂದಾಗುತ್ತದೆ. ಪೂರ್ವದಲ್ಲಿ ದಟ್ಟಕಾಡಿನ ಪ್ರದೇಶವಾಗಿದ್ದ ಇಲ್ಲಿಗೆ ಹುಲಿಗಳು ನೀರು ಕುಡಿಯಲು ಬರುತ್ತಿದ್ದಿರಬೇಕು. ಹಾಗಾಗಿ ಕನ್ನಡದ ಹುಲಿಕೆರೆ ತುಳುವಿನಲ್ಲಿ ಪಿಲಿಕುಳ ಎಂದಾಗಿರಬೇಕು. 450 ಎಕರೆಯಷ್ಟು ವಿಸ್ತಾರವಾದ ಸ್ಥಳದಲ್ಲಿರುವ ಅತ್ಯಾಕರ್ಷಕ Plilkula Nisargadhama ಸುತ್ತಮುತ್ತಲಿನ ಪಟ್ಟಣದ ಜನತೆಗೆ ಅಪೂರ್ವ ತಾಣ. ವಿಶಾಲವಾದ ಸರೋವರದಂತಹ ಕೆರೆ, ಅದರಲ್ಲಿ ಪ್ರತಿಫಲನಗೊಂಡ ಸುತ್ತಲಿನ ಹಸಿರಿನಿಂದಾಗಿ ದೂರಕ್ಕೆ ಹುಲ್ಲು ಹಾಸಿನಂತೆ ಕಾಣುತ್ತದೆ. ಅತ್ತ ಗುಡ್ಡ, ಇತ್ತ ಕಣಿವೆ, ನಡುವೆ ಸುತ್ತು ಬಳಸಿನ ಕಿರುದಾರಿಗಳು ಹೇರಳವಾಗಿರುವ Dakshina Kannada ಜಿಲ್ಲೆಯ ನಿಸರ್ಗದಲ್ಲಿ Plilkula ನಿಸರ್ಗಧಾಮದ ರಾಜಮಾರ್ಗದಂಥ ವಿಶಾಲ ರಸ್ತೆ ಅಚ್ಚರಿ ಹುಟ್ಟಿಸುತ್ತದೆ. ಸ್ವಚ್ಛ ಪರಿಸರ ಹಾಗೂ ಸುಂದರ ಪ್ರಕೃತಿಯಿಂದಾಗಿ ಇದು ನಿಸರ್ಗಪ್ರಿಯರ ಮೆಚ್ಚಿನ ತಾಣ.
ಇಲ್ಲಿ ದೋಣಿ ವಿಹಾರ ಪ್ರಮುಖ ಆಕರ್ಷಣೆ. ಪುಟ್ಟ ದೋಣಿಯಾದರೆ ದೊಡ್ಡವರಿಗೆ 60 ರೂಪಾಯಿ ಮತ್ತು ಚಿಕ್ಕವರಿಗೆ 40 ರೂಪಾಯಿ. ಜಲವಿಹಾರದ ಸುಂದರ ಅನುಭವ. ಅತಿದೊಡ್ಡ ದೋಣಿಯಲ್ಲಿ ಹೆಚ್ಚು ಪ್ರಯಾಣಿಕರು ಹೋಗಬಹುದು. ಆದ್ದರಿಂದ ಅಲ್ಲಿ ಕೇವಲ 15 ರೂಪಾಯಿಗಳಿಗೆ ದೋಣಿ ವಿಹಾರದ ಖುಷಿ ಪ್ರವಾಸಿಗನಿಗೆ.
ചേട്ടാ, വെള്ളത്തിനടുത്ത് ആരും പോരുത്. അധികം ബഹളം ഉണ്ടാക്കാണ്ട് വേണേ ചെറുതായിട്ട് കളിച്ചോട്ടാ.
ಶಾಲೆಯ ಮಕ್ಕಳಿಗಂತೂ ಈ ನಿಸರ್ಗಧಾಮ ತಾಯಿ ಮಡಿಲಿನಷ್ಟೇ ಖುಷಿ ಕೊಡುತ್ತದೆ. ಇಲ್ಲಿ ಎಲ್ಲರನ್ನೂ ರಂಜಿಸುತ್ತಾ ಅಲೆವ ಬಾತುಕೋಳಿಗಳಿಗೂ ಮಕ್ಕಳೆಂದರೆ ಪ್ರೀತಿ ಇರಬೇಕು. ಪುಟ್ಟ ಮಕ್ಕಳ ದಂಡು ಬರುವುದನ್ನು ಕಂಡು ಅವರನ್ನು ಸ್ವಾಗತಿಸಲು ಗುಂಪು ಗುಂಪಾಗಿ ಹೊರಟಿವೆ. ಮಕ್ಕಳು ತಮ್ಮ ಇಷ್ಟ ಬಂದಂತೆ ಹಾರಿ ಓಡಿ ಕುಣಿದು ಪ್ರಕೃತಿಯ ಶಿಶುಗಳೇ ಆಗಿಬಿಡುತ್ತಾರೆ.
എല്ലാം ചെയ്യണം കേട്ടോ, എല്ലാം ഓടിച്ചതാ വീഴും. അതൊക്കെ അങ്ങോട്ടും ഇങ്ങോട്ടും ഓടരുത് കേട്ടാ. നീ വീഴരുത്, ഒന്നും പറ്റിക്കരുത്. പതുക്കെ.
ಈ Plilkula Nisargadhama ಅಕ್ಕಪಕ್ಕದ ಊರಿನವನ್ನಲ್ಲದೆ ಅಕ್ಕಪಕ್ಕದ ರಾಜ್ಯಗಳ ಪ್ರವಾಸಿಗಳನ್ನೂ ಬಹಳವಾಗಿ ಆಕರ್ಷಿಸುತ್ತಿದೆ. ಇಷ್ಟೇ ಅಲ್ಲದೆ ಈ ಸುಂದರ ತಾಣ ಅವರಿಗೆ ಅತಿ ಮೆಚ್ಚುಗೆಯಾಗಿದೆ.